ಒಬ್ಬರಿಗಿಂದ ಒಬ್ಬರು ಅಂದ್ರೆ ಎಲ್ಲರೂ ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬನಿಗಿಂದ ಒಬ್ಬ ಕಾಂಪಿಟೇಷನ್. ಭರತ್ ಶೆಟ್ಟಿ ಹುಚ್ಚ, ಭರತ್ ಶೆಟ್ಟಿ ಅದು, ಭರತ್ ಶೆಟ್ಟಿ ಇದು. ಎಂ ಎಲ್ ಎ ಸೀಟ್ ಅಂತೂ ಕೊಡುದಿಲ್ಲ ಅವರು. ಅಶೋಕ್ ರೈ ತುಂಬಾ ಸ್ಮಾರ್ಟ್ ಇದ್ದಾರೆ ಅವರು. ಇವರಿಗೆ ಒಬ್ಬನಿಗೆ ಎಂ ಎಲ್ ಎ ಸೀಟ್ ಅಂತೂ ಖಂಡಿತ ಸಿಕ್ಕುದಿಲ್ಲ, ಬಿಡುದಿಲ್ಲ ಜನ. ಉಳಿದದ್ದೇನಾದ್ರೂ ಈಗ ಕಾರ್ಪೊರೇಷನ್ ಮತ್ತೆ ಇಲ್ಲಿದು ಪಂಚಾಯತ್, ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ. ಮಾತಾಡಿದ್ರು, ತುಂಬಾ ಮಾತಾಡಿದ್ರು. ಅವ್ರು ಹಾಗೆ ಮಾಡಿದ್ರು, ಅವ್ರು ಹೀಗ್ ಮಾಡಿದ್ರು, ಅವರಿಗೆ ಭಾಷೆ ಇಲ್ಲ, ಅವರಿಗೆ ಅಜ್ಞಾನ, ಅದು ಇದೆಲ್ಲ ಹೇಳಿದ್ರು. ನಾನು ಏನ್ ಬೇಸರ ಮಾಡುದಿಲ್ಲ. ಅವರ ಸ್ವಾಮಿ ಏನು ರಾಹುಲ್ ಗಾಂಧಿಯನ್ನ ಏನು ಅವರು ಮೆಚ್ಚಿಸಬೇಕು, ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವರು ಗುರುಗಳು ಸ್ವಾಮಿ ರಾಹುಲ್ ಗಾಂಧಿ ಇವರದೆಲ್ಲ ಗುರುಗಳು, ನಾನು ಒಪ್ಕೊಳ್ತೇನೆ. ಇವ್ರದೆಲ್ಲ ಗುರುಗಳು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಮಿಸ್ ಇಂಡಿಯಾ ಕಾಂಪಿಟೇಷನ್ ಆಗಿದೆ, ಇದರಲ್ಲಿ ದಲಿತರು ಇಲ್ವಾ, ರಿಸರ್ವೇಶನ್ ಇಲ್ವಾ ಅನ್ನುವಂತ ಮಾತನ್ನು ಹೇಳುವ ಇವ ರಾಹುಲ್ ಗಾಂಧಿ. ಇವ ಇವರದೆಲ್ಲ ಬಾಸ್. ಇವರಿಗೆ ನಾನು ಪುನಃ ಬೈಯುವಂತ ಅವಶ್ಯಕತೆ ಇಲ್ಲ. ಇಷ್ಟು ಹೇಳಿದ್ರೆ ಸಾಕು, ಜನರಿಗೆ ಗೊತ್ತಾಗ್ತದೆ ಅವರು ಹಿಂಬಾಲಕರು ಹೇಗಿರ್ಬೋದು ಅನ್ನುವಂಥದ್ದಲ್ಲ. ಇವರಿಗೆ ಬಾಂಗ್ಲಾದೇಶ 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 ಅನ್ನುವಂಥದ್ದಿಗೆ ಅಭ್ಯಾಸ ಆಗಿ ಹೋಗಿದೆ. ಬಾಂಗ್ಲಾದೇಶದ ವಿಷಯ ಬಂದಾಗ ಅಲ್ಲಿರುವಂತಹ ಹಿಂದೂಗಳ ಮೇಲೆ ಯಾವ ರೀತಿಯ ದೌರ್ಜನ್ಯ ಆಗ್ತದೆ, ಒಬ್ಬನೇ ಒಬ್ಬ ಕಾಂಗ್ರೆಸ್ನವರ ಒಬ್ಬನೇ ಒಬ್ಬ ಕಾಂಗ್ರೆಸ್ನವರ ಇಷ್ಟ ತನಕ ತುಡಿಪಿಟಕ ಅನ್ನುವಂಥ ಧೈರ್ಯವನ್ನ ತೋರಿಸ್ತಿಲ್ಲ. ಇವರೆಲ್ಲ ಜಾತ್ಯತೀತ ಮತ್ತೊಂದು ಇದೊಂದೆಲ್ಲ ಮಾತಾಡ್ತಾರೆ ಇವರೆಲ್ಲ ಸರ್. ಎಲ್ಲ ದೂರದ ಪ್ಯಾಲೆಸ್ಟೈನ್ ಅಲ್ಲಿ ಇಸ್ರೇಲ್ ಅವರು ಬಾಂಬ್ ಹಾಕಿದ್ರೆ ಇವರು ಮನೆಗೆ ಬಾಂಬ್ ಬಿದ್ದಾಗೆ ಮೈ ಮೇಲೆ ಚೇಳು ಬಿದ್ದಾಗೆ ಇಲ್ಲಿ ನಾಯಿ ಕೂಡ ಕುಣಿತಾರೆ ಇವರೆಲ್ಲ. ಆದ್ರೆ ಹಿಂದೂಗಳ ಮಾಡ ಹೋಮ ಆದಾಗ ಒಂದೇ ಒಂದು ಸೌಜನ್ಯಕ್ಕೆ ಹಾಗಾಗ್ಬಾರ್ದಿತ್ತು, ಹಿಂದೂಗಳು ಈ ಸ್ಥಿತಿ ಬರಬಾರ್ದಿತ್ತು ಎಂಬ ಸೌಜನ್ಯಕ್ಕಾಗಿ ಮಾತಾಡುವಂತ ಧೈರ್ಯ ಈ ರಾಹುಲ್ ಗಾಂಧಿ ಆಗ್ಲಿ ಇವನ ಹಿಂಬಾಲಕರಾಗಿ ಒಬ್ಬನೇ ಒಬ್ಬ ಕಾಂಗ್ರೆಸ್ ನಾಯಕರು ಏನಾದ್ರು ಅದರ ವಿರುದ್ಧ ಮಾತಾಡಿದ್ರೆ ನಾವು ತೋರಿಸಿ. ಯಾಕೆ ಹಿಂದೂಗಳ ಜೀವ ನಿಮ್ಗೆ ಅಷ್ಟು ಸಹ ಚೀಪಾಗಿ ಹೋಗಿದೆ? ಅತ್ಯಾಚಾರ ಮಾಡಿ ತೋಡಿಗೆಸಿದ್ದಾರೆ, ಅಲ್ಲಿ ಅತ್ಯಾಚಾರ ಮಾಡಿ ತೋಡಿಗೆಸಿದ್ದಾರೆ. ಒಬ್ಬನೇ ಒಬ್ಬ ಅದರ ಸುದ್ದಿ ಮಾತಾಡುವುದಿಲ್ಲ. ದೂರ ದೇಶ ಆಯ್ತು, ಬಾಂಗ್ಲಾದೇಶ ದೂರ ದೇಶ. ನಮ್ಮ ದೇಶದ ನಮ್ಮ ಹೆಣ್ಣು ಮಕ್ಕಳ ಮೇಲೆ, ಹಿಂದೂಗಳ ಮೇಲೆ ಅತ್ಯಾಚಾರ ಆದಾಗ ಒಬ್ಬ ಒಬ್ಬ ವ್ಯಕ್ತಿ ಮಾತಾಡುವುದಿಲ್ಲ. ಮ್ಯಾಕ್ಸಿಮಮ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಸರಿಯಾದ ಶಿಕ್ಷೆ ಆಗ್ಬೇಕು ಅನ್ನೋದಂತ ಹೇಳ್ತಾರೆ ವಿನ ಆ ರೇಪ್ ಮಾಡಿದವನ ಜಾ ಅವನ ಹೆಸರು ಹೇಳಲಿಕ್ಕೆ ಹೆದರಿಕೆ ಅವ್ರಿಗೆ, ಯಾಕಂದ್ರೆ ಅವನ ಜಾತಿ ಹೊರಗೆ ಬರ್ತದೆ, ಅವನು ಯಾವ ಧರ್ಮದವನು ಅಂತ ಗೊತ್ತಾಗ್ತದೆ. ಕಾರ್ಕಳದಲ್ಲಿ ಒಂದೊಂದೇ ರೇಪ್ ಆಯ್ತು, ಈ ಪೇಪರಲ್ಲಿ ನೋಡಿ ಎಷ್ಟು ಜನ ಕಾಂಗ್ರೆಸ್ ಅವರು ಅದರ ವಿರುದ್ಧ ಮಾತಾಡ್ತಾರೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ನಮ್ಮ ಹೆಣ್ಮಕ್ಕಳಿಗೆ ನಮಗೆ ಸಮಸ್ಯೆ ಆದಾಗ ಕಾಂಗ್ರೆಸ್ನ ಈ ರಾಹುಲ್ ಗಾಂಧಿ ಆಗ್ಲಿ, ರಾಹುಲ್ ಗಾಂಧಿಯ ಚೇಲಗಳಾಗ್ಲಿ ಒಬ್ಬನೇ ಒಬ್ಬ ಬಾಲ ಬಿಚ್ಚುವುದಿಲ್ಲ, ಬಾಲ ಹೇಗೂ ಸಹ ಬಿಚ್ಚುವುದಿಲ್ಲ, ನಾಲಿಗೆಯಿಂದ ಒಂದು ಕನಿಕರದ ಮಾತು ಬರುವುದಿಲ್ಲ ಇವರ ಬಾಲಿಗೆ. ಇಡೀ ಕರ್ನಾಟಕದಲ್ಲಿ, ಕರ್ನಾಟಕದ ಕೇಂದ್ರವಾದಂತಹ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆ ನಾನು ಕಿವಿಯಾರ ಕೇಳಿದ್ದೇನೆ. ನಾನೇ ಸ್ವತಃ ಹತ್ರದಲ್ಲಿದ್ದೆ, ಕೌಂಟಿಂಗ್ ಆಗಿ ಹೊರಗೆ ಬರ್ತಾ ಇದ್ದೆವು ರಾಜ್ಯಸಭೆಯ ಚುನಾವಣೆ ಆದ ನಂತರ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆಯನ್ನ ಈ ದೇಶದ್ರೋಹಿಗಳು ಕೂಗ್ತಾರೆ ಕಾಂಗ್ರೆಸ್ ಒಬ್ಬ ಅಭ್ಯರ್ಥಿ ಗೆದ್ದಾಗ. ಅದ್ರ ಬಗ್ಗೆ ಒಂದೇ ಒಂದು ಶಬ್ದ ಇಲ್ಲ, ಹಾಗೆ ಹೇಳಿಲ್ಲ, ಹಾಗೆ ಹೇಳಿಲ್ಲ ಅನ್ನೋದನ್ನು ಬಿಟ್ರೆ, ಒಂದ್ ವೇಳೆ ಹಾಗೆ ಹೇಳಿದ್ರೆ ಅವರನ್ನು ಒಳಗೆ ಹಾಕ್ತೇವೆ ಅನ್ನುವಂಥ ಮಾತು ಅನ್ನುವಂಥ ಧೈರ್ಯಗಾರಿಕೆ ಸಹ, ಎದೆಗಾರಿಕೆ ಸಹ ಇವರ ತೋರುವುದಕ್ಕೆ ಸಾಧ್ಯ ಇಲ್ಲ. ಇವತ್ತು ಐವನ್ ಡಿಸೋಜನ ವಿರುದ್ಧದ ಪ್ರತಿಭಟನೆ ಖಂಡಿತ ಇದಲ್ಲ. ಇದು ಪೊಲೀಸ್ ಫೋರ್ಸಿನ ಮಿಸ್ಯೂಸ್ ಏನಾಗ್ತಾ ಇದೆ, ಸರ್ಕಾರದ ದುರುಪಯೋಗವನ್ನ ಮಾಡಿ ಹಿಂದೂ ಕಾರ್ಯಕರ್ತಗಳ ಮೇಲೆ, ಬಿಜೆಪಿ ಕಾರ್ಯಕರ್ತಗಳ ಮೇಲೆ ಹೇಗೆ ದಬ್ಬಾಳಿಕೆ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೋ ಅದನ್ನು ನಿಲ್ಲಿಸುವ ಪ್ರಯತ್ನ ಈ ಪ್ರೊಟೆಸ್ಟ್ ಮೂಲಕ ಆಗ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇವರಿಗೆ ಎಲ್ಲಾ ಬರ್ತಾರೆ. ಕಾಂಗ್ರೆಸ್ ಅವರು ಸ್ವಲ್ಪ ನಮಗೆ ಬಿಜೆಪಿಯವರಿಗೆ ಬುದ್ಧಿ ಹೇಳ್ತಾರೆ. ನೀವು ನೋಡಿ, ನಾಳೆ ಪೇಪರ್ನಲ್ಲಿ ಸ್ಟಾರ್ಟ್ ಆಗ್ತದೆ, ನಿಮ್ಗೆ ಎಲ್ಲ ಬುದ್ಧಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೀವು ಮಾಡುವುದೆಲ್ಲ ತಪ್ಪು, ಅದು ಇದು ಅನ್ನುವಂತ ಹೇಳ್ತಾರೆ. ಭ್ರಷ್ಟಾಚಾರವೆಲ್ಲ ಕೂಪದಲ್ಲಿ ಮಲಗಿ ಹೋರಾಡುತ್ತಿರುವಂತ ಈ ಕಾಂಗ್ರೆಸ್ನಿಂದ ಕಲಿಬೇಕಾದದ್ದು ಯಾವುದೇ ಪಾಠ ಬಿಜೆಪಿಯ ಕಾರ್ಯಕರ್ತನಿಗಿಲ್ಲ. ಟೋಟಲ್ ಆಗಿ ಭ್ರಷ್ಟಾಚಾರ ಮಾಡಿ ಒಂದೂವರೆ ವರ್ಷದಲ್ಲಿ ಒಂದೇ ಒಂದು ಅಭಿವೃದ್ಧಿಯ ಕಾಮಗಾರಿಯನ್ನು ನೀವು ಖಂಡಿತ ಎಲ್ಲಿ ಸಹ ನೋಡ್ಲಿಕ್ಕಿಲ್ಲ. ಯಾರೊಬ್ಬ ಕಾರ್ಯಕರ್ತ ನಿಮ್ಮಲ್ಲಿ ಫೇಸ್ಬುಕ್ ಅಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ ಅಂತ ಹಾಕಿದ್ದಾನಂತ ಅವನ ಮನೆಗೆ ಡೋಲು ತಿಪ್ಪಣೆಲ್ಲ ಹಿಡ್ಕೊಂಡು ಹೋಗಿದ್ದನ್ನು ನಾನು ನೋಡಿದೆ. ನಮ್ಮ ಐದು ವರ್ಷದ ಮೊದಲ ಅವಧಿಯಲ್ಲಿ ಸಂಜೆ ಗೊತ್ತಿದೆ, ನೀವು ಪೇಪರ್ನಲ್ಲಿ ಯಾವ ದಿನ ನೋಡಿದ್ರು ಒಂದು ಗುದ್ದಲಿ ಪೂಜೆ, ಒಂದು ಅಭಿವೃದ್ಧಿ ಕೆಲಸ ಖಂಡಿತ ಆಗ್ತಾ ಇದೆ. ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಝೀರೋ ಬಂದು ನಿಂತಿದೆ, ಝೀರೋ. ಒಂದು ಕಡೆಯಲ್ಲಿ ಇವರು ಟ್ರಾನ್ಸ್ಫರ್ ಮಾಡ್ತಾರೆ ಅಧಿಕಾರಿಗಳನ್ನ, ಅದರಿಂದ ದುಡ್ಡು ಮಾಡ್ತಾರೆ. ಈ ರೀತಿಯ ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ. ಇವರ ಪೊಲೀಸ್ ಸ್ಟೇಷನ್ ಒಳಗೆ ಮೊನ್ನೆ ಎಲ್ಲ ಸಾಬ್ರುಗಳೆಲ್ಲ ಹೋಗಿದ್ರು. ಒಂದು ಯಾವ ಒಂದು ಪೊಲೀಸ್ ಸ್ಟೇಷನ್ ಒಳಗೆ ಇಡೀ ಸಾಬ್ರುಗಳೆಲ್ಲ ಹೋಗಿಬಿಟ್ರು ಒಳಗೆ. ಪುನಃ ಕೇಸ್ ಹಾಕ್ತಾರೆ ಅಂತ ನಾನು ಯೋಚನೆ ಮಾಡಿ, ಈಗ ಏನ್ ಮಾಡ್ತಾರಪ್ಪ ಇವರು ನೋಡುವಂತ ನಾನು ಸಹ ಯೋಚನೆ ಮಾಡ್ತಾ ಇದ್ದೆ. ಇವರು ಬಹಳ ಬುದ್ಧಿವಂತರು. ಸರ್ಕಲ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ರು. ಹೊಗ್ಗಿದ್ದು ಯಾರು, ಅನ್ಯಾಯ ಮಾಡಿದ್ದು ಯಾರು, ಪನಿಷ್ಮೆಂಟ್ ಮತ್ತೊಬ್ಬನಿ. ಕಡಬದ ಹತ್ತಿರದಲ್ಲಿ ಮೊನ್ನೆ ಶಾಲೆ ಒಂದು ಬಿಟ್ಟಂತ ಮೇಲೆ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಇಮಿಡಿಯೇಟ್ ಆಗಿ ಪ್ರಿನ್ಸಿಪಾಲ್ ಅನ್ನ ಸಸ್ಪೆಂಡ್ ಮಾಡಿದ್ರು, ಇಂಜಿನಿಯರ್ ಅನ್ನ ಹೆಡ್ ಮಾಸ್ಟರ್ ಸಸ್ಪೆಂಡ್ ಮಾಡಿದ್ರು, ಇಂಜಿನಿಯರ್ ಸಸ್ಪೆಂಡ್ ಮಾಡಿದ್ರು.
ಅಲ್ಲಿ ಮತ್ತೊಂದು ನಮಾಜ್ ಮಾಡ್ತಾರೆ ರಸ್ತೆಯಲ್ಲಿ ಅನ್ನುವಂತ ಕಾರಣಕ್ಕಾಗಿ ಒಬ್ಬ ಪೊಲೀಸ್ ಒಂದು ಕೇಸ್ ಹಾಕಿದ. ಇಮಿಡಿಯೇಟ್ ಆಗಿ ಅವನ ಸಸ್ಪೆಂಡ್ ಮಾಡಿದ. ಅಂದ್ರೆ ಇಮಿಡಿಯೇಟ್ ಇದೆಲ್ಲ ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತಾರೆ ಭ್ರಷ್ಟಾಚಾರ ಮತ್ತೊಂದು ಇದು ಬಂದಾಗ. ಆದ್ರೆ ಸಿದ್ದರಾಮಯ್ಯನ ಮೇಲೆ ಬಂದಾಗ ಅವ್ರು ಸಸ್ಪೆಂಡ್ ಆಗೋದು ಬೇಡ, ಸ್ವಲ್ಪ ಸಮಯ ಸಿಎಂ ಕುರ್ಚಿಯನ್ನು ಬಿಟ್ಟು ಸರಿಯಾದ ಒಂದು ವಿಚಾರಣೆಗೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ಮಾಡುದಿಲ್ಲ. ಅಧಿಕಾರಿಗಳ ತಪ್ಪು ಮಾಡಿದಾಗ ಇಮಿಡಿಯೇಟ್ ಅಂದ್ರೆ ನಮ್ಮ ನಮ್ಮ ತಪ್ಪಲ್ಲ, ಅಧಿಕಾರಿಗಳ ತಪ್ಪು ಅಂತ ಹೇಳಲಿಕ್ಕೆ ಇಮಿಡಿಯೇಟ್ ಆಗಿ ಕೆಲಸ ಸ್ಟಾರ್ಟ್. ಆದ್ರೆ ಇವ್ರದ್ದು ಮಾತ್ರ ಈ ರೀತಿಯ ಅನ್ಯಾಯ ನಡೀತಾನೆ ಇದೆ. ಅದು ಇರುವ ಅವನ ಹಿಂಬಾಲಕರು ಯಾರೆಲ್ಲ ಇದ್ದಾರೆ, ದಯವಿಟ್ಟು ಅದಕ್ಕೆ ಸಹ ಉತ್ತರ ಕೊಡಿ. ನೀವು ಒಂದು ವೇಳೆ ಅವನ ಮೇಲೆ ಕೇಸ್ ಹಾಕಿ ಇಲ್ಲದೆ ಅದಕ್ಕೆ ಸಹ ಉತ್ತರ ಕೊಡಿ. ಇದೆಲ್ಲ ಸರಿಯಾದ ವಿಷಯಗಳನ್ನ ತಿಳಿಸುವಂತ ಕೆಲಸ ನಿಮ್ಮೆಲ್ಲರ ಮೂಲಕ ಆಗ್ಲಿ ಅನ್ನುವಂತ ಮಾತೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.
ತೊಲಗಲಿ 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 ತೊಲಗಲಿ, ಬಂಧಿಸಿ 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 ಬಂಧಿಸಿ.
ಬಗ್ಗೆ ಕೇಸ್ ದಾಖಲಾಗುವ ಬಗ್ಗೆ ನಿಮ್ಮ ಕಡೆಯಿಂದ ಒಂದು ಭರವಸೆ ಇರಲಿ ಅಂದ್ರೆ ಪುತ್ತೂರು ಪೊಲೀಸ್ ಅಧಿಕಾರಿ ಮೇಲೆ ನಿಮಗೆ ವಿಶ್ವಾಸ ಇದೆ. ಭರವಸೆ ಭರವಸೆ.
ಬಂಧಿಸಿ ಬಂಧಿಸಿ ಬಂಧಿಸಿ. ತೊಲಗಲಿ ತೊಲಗಲಿ, ಅಧಿಕಾರ ಭಾರತ್ ಮಾತಾ.
ಅದಕ್ಕೆ ಹೇಳಿದೆ, ಪುತ್ತೂರಲ್ಲಿ ಕೂಡ ಒಳ್ಳೆ ಪೊಲೀಸರು ಇದ್ದಾರೆ. ಆ ಕಾರಣಕ್ಕೋಸ್ಕರ ಮತ್ತೆ ಮತ್ತೆ ಬಾರಿಕೇಟರ್
ಮುತ್ತಿಗೆ ಹಾಕುದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಸ್ಟೇಷನ್ಗೆ ಮುತ್ತಿಗೆ ಹಾಕುದಿಲ್ಲ.
ಪುತ್ತೂರು ವಿಧಾನಸಭಾ ಕ್ಷೇತ್ರ ನಗರ ಮಂಡಲ ಮತ್ತು ಗ್ರಾಮಾಂತರ ಮಂಡಲ ನೇತೃತ್ವದಲ್ಲಿ ಭ್ರಷ್ಟ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕ ಐವನ್ ಡಿಸೋಜ ಅವರ ಮೇಲೆ ಪ್ರತಿಭಟನೆಯನ್ನು.